ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಕಿರಾಣಿ ಸಂತೆ ಇದ್ರಲ್ಲ ಅಂತ ಕೇಸಿಂದ ಕಿರಾಣಿ ಸಂತೆ ತಂದಾರ ಫ್ರೆಂಡ್ಸ್. ಯಜಮಾನ್ರು ಅಷ್ಟು ತಗೊಂಡ್ರೆ ಆಯ್ತಂತ ಬೇಳೆ, ಸಕ್ರೆ, ಶೇಂಗಾ ಬೀಜ ಅದೆಲ್ಲ ಅಷ್ಟು ತಂದಾರಿ. ಪಾಮ್ ಎಣ್ಣೆ ಅನ್ಕಿರ್ ದೇವ್ರಿಗೆ ಮಾ ದೀಪ ಹಚ್ಬೇಕಂತ ಪಾಮ್ ಎಣ್ಣೆ ತರ್ಸೀನಿ ಫ್ರೆಂಡ್ಸ್. ಕೊಬ್ಬರಿ ಕೊಬ್ಬರಿ ಎಣ್ಣೆ, ಪಾಪಡ ಎಲ್ಲ ಅಷ್ಟು ತಂದಾರ ನೋಡಿ ಫ್ರೆಂಡ್ಸ್. ಅದಕ್ಕೆ ಪಾಪಡ್ನು ತೊಡೆ ಉರಿ ಅಂತಂದ್ರೆ ಫ್ರೆಂಡ್ಸ್. ಅದಕ್ಕಂತೆ ಪಾಪಡ ಹುರ್ಕಂದ್ರೆ ಆಯ್ತಂತ ಪಾಪಡ ಹುರ್ಕೊಲತ್ತಿ ನೋಡಿ ಫ್ರೆಂಡ್ಸ್. ಚಂಜಿಕಿ ತೊಡೆನೂ ಹುರ್ಕೊಲತ್ತೀನಿ ಫ್ರೆಂಡ್ಸ್. ಒಂದು ಐದಾರು ಹುರ್ಕತ್ತೀನಿ ಫ್ರೆಂಡ್ಸ್. ಹುರ್ಕೊಂಡ್ ಗೇಸಿಂದ ಅವನು ತೆಕ್ಕತ್ತೀನಿ ಫ್ರೆಂಡ್ಸ್. ತೆಕ್ಕಂದ್ಮೇಲೆ ಅನ್ಕಿರ ಹಂಗೆ ಬೆಳಗ್ಗೆನೇ ಕಂಟಿನ್ಯೂ ಲಾಗ್ ಚಾಲು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಮುಂಜಾನೆ ಹುಡುಗ್ರಿಗೆ ನಾಷ್ಟ ಮಾಡ್ಬೇಕಂತ ಗೇಸಿಂದ ದಮ್ಮನ್ ರವೆ ತೊಗೊಂಡಿನಿ ಫ್ರೆಂಡ್ಸ್. ತೊಗೊಂಡ್ ಗೇಸಿಂದ ಬೋಗಣಿ ಇಟ್ಟು ಗೇಸಿಂದ ಅದಕ್ಕೆ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕಿಲತ್ತಿ ನೋಡಿ ಫ್ರೆಂಡ್ಸ್. ಹಾಕ್ಯಂಡು ಚಟ್ಪಟ ಅನ್ನೋ ಟೈಮಿಗೆ ಅನ್ಕಿರ ಹಸಿದು ಕರಿಬೇವು ತೊಳ್ಕೊಂಡು ಕರಿಬೇವು ಹಾಕ್ಲತ್ತಿ ನೋಡಿ ಫ್ರೆಂಡ್ಸ್. ಕರಿಬೇವು ಹಾಕಿದ್ಮೇಲೆ ಅನ್ಕಿರ ಅದನ್ನು ಸ್ವಲ್ಪ ಚಟ್ಪಟ ಅನ್ನೋ ಟೈಮಿಗೆ ಅನ್ಕಿರ ಮೆಣಸಿನ್ಕಾಯಿ ಹಾಕತ್ತೀನಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಹಾಕ್ಯಂಡು ತಿರುಗ್ತೀನಿ. ತಿರುಗೇಸಿಂದ ಉಳ್ಳಾಗಡ್ಡೆ ಹಾಕೈತಿ ನೋಡ್ರಿ. ಈಗ ಉಳ್ಳಾಗಡ್ಡೆ ಹಾಕ್ಯಂಡು ಗೇಸಿಂದ ತಿರುಗ್ತೀನಿ. ಈಗ ತಿರುಗೇಸಿಂದ ಅದು ಮೆತ್ತಗಾಗ್ಬೇಕು ಫ್ರೆಂಡ್ಸ್. ಮೆತ್ತಗಾಗತ್ತನ ತಿರುಗ್ತೀನಿ. ತಿರುಗಿದ ಗೇಸಿಂದ ಶೇಂಗಾ ಬೀಜ ಹಾಕೈತಿ ನೋಡ್ರಿ. ಶೇಂಗಾ ಬೀಜನೂ ಸ್ವಲ್ಪ ತಿರುಗೇಸಿಂದ ಟೊಮೊಟೊ ಕಟ್ ಮಾಡ್ಕೊತೀನಲ್ರಿ, ಅದನ್ನು ಟೊಮೊಟೊನೂ ಹಾಕೈತಿ ನೋಡಿ ಫ್ರೆಂಡ್ಸ್. ಇವಾಗ ಟೊಮೊಟೊನು ಮೆತ್ತಗಾಗ್ಬೇಕು. ಮೆತ್ತಗಾದ್ಮೇಲೆ ಅನ್ಕಿರ ಒಂದು ಚರಿಗೆ ಅನ್ಕಿರ ನೀರು ಹಾಕೈತಿ ನೋಡಿ ಫ್ರೆಂಡ್ಸ್. ಇದ್ರಲ್ಲೇ ರವೆ ತೊಗೊಂಡಿನಿ ಫ್ರೆಂಡ್ಸ್. ಅದಕ್ಕಂತ ಇದ್ರಲ್ಲೇ ಎರಡು ತೆಂಬಿಗೆ, ಒಂದು ತೆಂಬಿಗೆ ರವೆ ತೊಂದ್ರೆ ಎರಡು ತೆಂಬಿ ನೀರು ಹಾಕ್ಕೋಬೇಕಂತ ಎರಡು ತೆಂಬಿ ನೀರು ಹಾಕಿಲತ್ತಿ ನೋಡ್ರಿ. ಈಗ ನೀರು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತಿ ನೋಡ್ರಿ. ಉಪ್ಪು ಹಾಕ್ಯಂದು ಗೇಸಿಂದ ತಿರುಗುತ್ತೆ ನೋಡಿ ಫ್ರೆಂಡ್ಸ್. ತಿರುಗಿದ್ಮೇಲೆ ಅನ್ಕಿರ ಅದು ಕುದಿ ಬರತ್ತನ ಮುಚ್ಚ ಹೆಸ್ರು ಬರ್ತದೆ ಫ್ರೆಂಡ್ಸ್. ಹೆಸ್ರು ಬರತ್ತನ ಮುಚ್ಚಬೇಕು ಫ್ರೆಂಡ್ಸ್. ಇವಾಗ ಮುಚ್ಚಿಗೇಸಿಂದು ಹೆಸ್ರು ಬಂತು ನೋಡಿ ಫ್ರೆಂಡ್ಸ್. ಇವಾಗ ಹೆಸ್ರು ಬಂದ್ಮೇಲೆ ಅನ್ಕಿರ ರವೆ ಹಾಕೈತಿ ನೋಡಿ ಫ್ರೆಂಡ್ಸ್. ಸರಿಯಾಗಿ ಗಂಟ್ಲಾರ್ದಂಗೆ ತಿರ್ಕೋಬೇಕು ಫ್ರೆಂಡ್ಸ್. ಇವಾಗ ಚಂದ ತಿರ್ಕೊಂಡು ಗೇಸಿಂದ ಅದಕ್ಕೆ ಮುಚ್ಬೇಕು ಫ್ರೆಂಡ್ಸ್. ಇವಾಗ ಮುಚ್ಚಿದ್ಮೇಲೆ ಅನ್ಕಿರ ಮತ್ತು ತೆರ್ಕೊತ್ ನೋಡಿ ಫ್ರೆಂಡ್ಸ್. ತೆರ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಅವ ಫ್ರೆಂಡ್ಸ್. ಇವಾಗ ಅಷ್ಟು ನೀರು ಬತ್ತತನ ಮತ್ತು ಮುಚ್ಬೇಕು ಫ್ರೆಂಡ್ಸ್. ಇವಾಗ ಸ್ವಲ್ಪ ತಿರ್ಕೊತೀನಿ. ತಿರ್ಕೊಂಡು ಗೇಸಿಂದ ಇವಾಗ ಅನ್ಕಿರ ಇನ್ನೊಂದು ಸ್ವಲ್ಪ ಗಟ್ಟಿ ಅದ ರೀ. ಗಟ್ಟಿ ಆಗೋದು ಅದು ಅಷ್ಟು ನೀರು ಬತ್ತತನ ತಿರುಗಿಸಿ ಮತ್ತೆ ಮುಚ್ತೀನಿ ನೋಡ್ರಿ. ಇವಾಗ ಅಷ್ಟು ನೀರು ಬತ್ತಬೇಕು ಫ್ರೆಂಡ್ಸ್. ಇವಾಗ ಬತ್ತಿದ ಮೇಲೆ ಅನ್ಕಿರ ಮತ್ತೆಷ್ಟು ಮುಚ್ಚತ್ನಿ. ಮುಚ್ಚಿಗೇಸಿಂದ ಮತ್ತು ಸರಿಯಾಗಿ ಅಳ್ಬೇಕು ರೀ. ಅದು ಹಳೇದ ತನಕ ನೋಡ್ರಿ. ಅಳ್ಯದಂತ ಗೇಸಿಂದ ತೆರೆದು ನೋಡ್ರಿ. ಇವಾಗ ತೆರೆದು ಗೇಸಿಂದ ಮತ್ತೆ ತಿರುಸ್ಲತ್ ನೋಡಿ ಫ್ರೆಂಡ್ಸ್. ಇವಾಗ ತಿರುಗಿಸ್ಗೇಸಿಂದ ಇವಾಗ ಸರಿಯಾಗಿ ಅಳ್ಯದ್ರಿ. ಈಗ ಹಳ್ಯಾದ ಹುಡುಗರು ಇಟ್ಕೊಟ್ರೆ ಆಯ್ತು ಅಂತ ಗೇಸಿಂದ ನಾಷ್ಟ ಅನ್ಕಿರ ಪ್ಲೇಟ್ ತೊಗೊಂಡು ಗೇಸಿಂದ ನಾಷ್ಟ ಇಟ್ಕೊಡ್ಲತ್ ನೋಡ್ರಿ. ಇವಾಗ ಈ ಥರ ನೀವು ಮಾಡಿರಿ, ಸರಿಯಾಗಿ ಅನಿಸ್ತದೆ ನೋಡಿರಿ ನಾಷ್ಟ. ನಾಷ್ಟ ರೆಡಿ ಆಯ್ತು ರೀ. ಈಗ ಮುಂಜಾನೆ ಹೊತ್ತು ಮುಂಜಾನೆ ಅವ್ರಿಗೆ ನಾಷ್ಟ ಮಾಡಿ ಕೊಟ್ಟು ಮೈ ಜಳಕದು ಮಾಡಿ ದೇವ್ರ ದೀಪನೂ ಹಚ್ಚಿದೆ ನೋಡಿ ಫ್ರೆಂಡ್ಸ್. ಅಷ್ಟು ಜಗಲಿ ತೊಳ್ಕೊಂಡು ಗೆಶಿಂದ ಹಚ್ಚ ಚಾ ಕುಡಿಯತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಇವತ್ತಿನ ಇಷ್ಟೇ ನೋಡಿರಿ.